I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ. ಅಂಬೇಡ್ಕರ್ ಓದು ಸರಣಿಯಲ್ಲಿ ನಾನಿಂದು ಭಾರತದ ಚರಿತ್ರೆ ಬೌದ್ಧಮತ ಮತ್ತು ಬ್ರಾಹ್ಮಣತ್ವದ ನಡುವಿನ ಸೆಣಸಾಟವಲ್ಲದೆ ಬೇರೇನೂ ಇಲ್ಲ ಎನ್ನುವ ಅಧ್ಯಾಯದ ಭಾಗವನ್ನು ಓದ್ತಾ ಇದ್ದೇನೆ. ಮದರಾಸಿನಲ್ಲಿ ಉಳಿದುಕೊಂಡಿರುವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಭಾಷಣ ಮಾಡುವುದಕ್ಕಾಗಿ ಅನೇಕ ಆಹ್ವಾನಗಳು ಬಂದವು. ಈ ಆಹ್ವಾನಗಳು ವಿವಿಧ ಸಂಸ್ಥೆಗಳಿಂದ ಬಂದಿದ್ದವು. ಆಹ್ವಾನ ಕೊಟ್ಟವರುಗಳಲ್ಲಿ ಮದರಾಸು ರ್ಯಾಷನಲ್ ಸೊಸೈಟಿಯು ಒಂದು. ಅಂದು ಭಾರತದಲ್ಲಿ ವಿಚಾರವಾದ ಎಂಬ ವಿಷಯದ ಮೇಲೆ ಇಪ್ಪತ್ತೈದನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರ ಭಾನುವಾರದಂದು ಮದ್ರಾಸಿನ ಬ್ರಾಡ್ವೇಯಲ್ಲಿನ ಪ್ರಭಾತ್ ಟಾಕೀಸ್ನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅಧ್ಯಕ್ಷತೆ ವಹಿಸಿದ್ದವರು ಮಾಜಿ ಮಂತ್ರಿಗಳಾದ ರಾಮನಾಥ್ ಅವರು. ಈ ಸಂದರ್ಭದಲ್ಲಿ ಎಂ ಎಂ ಮುತ್ತು ಅವರು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಸ್ವಾಗತಿಸಿದರು. ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ದು, ಭಾರತದಲ್ಲಿನ ವಿಚಾರವಾದದ ವಿಷಯ ನಿಸ್ಸಂದೇಹವಾಗಿ ಭಾರತೀಯರಿಗೆ ಬಹಳ ಆಸಕ್ತಿ ಇರುವ ವಿಷಯವಾಗಿದ್ದು ಅವರ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿದೆ. ಹಿಂದೂ ಸಮಾಜ ಮತ್ತು ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದಂತೆ ಆ ವಿಷಯವನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಭಾರತದ ಚರಿತ್ರೆಯ ಬಗ್ಗೆ ಅನೇಕ ಸುಳ್ಳು ಕಲ್ಪನೆಗಳಿವೆ. ಇದನ್ನು ಚಲಾವಣೆಗೆ ಕೊಟ್ಟಿರುವ ಉದ್ದೇಶ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಮಹತ್ತರವಾದ ಪ್ರಭಾವವಿರುವವರನ್ನು ಕೊಳ್ಳಲಿಕ್ಕಾಗಿ. ಭಾರತದ ಚರಿತ್ರೆಯನ್ನು ಬರೆದ ಬಹಳ ಪಾಂಡಿತ್ಯಪೂರ್ಣ ಲೇಖಕರು ಹೇಳುವುದೇನೆಂದರೆ, ಭಾರತದಲ್ಲಿ ರಾಜಕೀಯವೆಂಬುದೇ ಏನೇನೂ ಇಲ್ಲ ಮತ್ತು ಪುರಾತನ ಭಾರತದ ಲೇಖಕರು ತಮ್ಮನ್ನು ತೊಡಗಿಸಿಕೊಂಡದ್ದು ವೇದಾಂತ, ಧರ್ಮ, ಆಧ್ಯಾತ್ಮಶಾಸ್ತ್ರ ಇವುಗಳ ಹೊರತು ಅವರು ರಾಜಕೀಯದ ಬಗ್ಗೆ ತಲೆಕೆಡಿಸಿಕೊಳ್ಳಲೇ ಇಲ್ಲ ಎಂದು. ಪ್ರಾಚೀನ ಕಾಲದ ಭಾರತದ ಜನರು ಚಾರಿತ್ರಿಕವಾಗಿಯೇ ಆಗಲಿ ಅಥವಾ ರಾಜಕೀಯವಾಗಿಯೇ ಆಗಲಿ ಆಗಿದ್ದ ಜನಾಂಗವೇ ಅಲ್ಲ ಎಂದು ಆಪಾದಿಸಲಾಗಿದೆ.
ಇದೇ ಅಭಿಪ್ರಾಯ ಈ ದಿನದಲ್ಲೂ ಇದೆ. ಭಾರತಕ್ಕೊಂದು ಚರಿತ್ರೆಯೇ ಇಲ್ಲವೆಂದು ಸಹ ಹೇಳಲಾಗಿದ್ದು, ಸಮಾಜ ಎರಕಕ್ಕೆ ಹಾಕಿದ ಉಕ್ಕಿನ ಚೌಕಟ್ಟಿನಲ್ಲೇ ಚಲಿಸುತ್ತಿದ್ದು, ಒಂದು ಸಾರಿ ಭದ್ರವಾಗಿ ಮಾಡಿದ್ದು ಹಾಗೆಯೇ ಉಳಿದುಕೊಂಡಿದೆ. ಪರಿಣಾಮವಾಗಿ ಭಾರತದ ಚರಿತ್ರಕಾರನಿಗೆ ಆ ಉಕ್ಕಿನ ಚೌಕಟ್ಟನ್ನು ಕುರಿತು ವಿವರಿಸುವುದನ್ನು ಬಿಟ್ಟು ಬೇರೆ ಏನೂ ಮಾಡುವುದಕ್ಕೆ ಇಲ್ಲ. ಮೊದಲು ಇದ್ದ ರಾಜಕೀಯ ಕ್ರಾಂತಿಯ ಚೌಕಟ್ಟನ್ನು ಬದಲಾಯಿಸುವ ಉದ್ದೇಶದಿಂದ ಕೆಲವು ದೇಶಗಳು ಕೆಲವು ವಿಶೇಷವಾದ ಮತ್ತು ರಾಜಕೀಯ ಕ್ರಾಂತಿಗಳನ್ನು ಮಾಡಿದವು ಎಂದು ಹೇಳಲಾಗಿದೆ. ನಾನು ಕೇವಲ ಒಬ್ಬ ರಾಜಕಾರಣಿಯಾಗಿ ಮಾತ್ರ ಉಳಿದುಕೊಂಡಿದ್ದು, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಅಥವಾ ಚರಿತ್ರೆಯ ವಿದ್ಯಾರ್ಥಿಯಾಗಿ ಅಥವಾ ತತ್ವಶಾಸ್ತ್ರದ ವಿದ್ಯಾರ್ಥಿಯಾಗಿ ನನಗೆ ಆಳವಾದ ಜ್ಞಾನವೇನೂ ಇಲ್ಲ. ಆದರೆ ನನ್ನ ಸಮಯದಲ್ಲಿ ಸ್ವಲ್ಪ ಭಾಗವನ್ನು ಪ್ರಾಚೀನ ಚರಿತ್ರೆಯ ಅಧ್ಯಯನಕ್ಕಾಗಿ ಮೀಸಲಿಟ್ಟಿದ್ದೆ. ನಾನು ಈ ಪ್ರಕಾಂಡ ಪಂಡಿತರು ಬಂದಿರುವ ತೀರ್ಮಾನಕ್ಕೆ ವಿರೋಧವಾದ ತೀರ್ಮಾನಕ್ಕೆ ಬಂದಿದ್ದೇನೆ. ನನ್ನ ಅಧ್ಯಯನದಿಂದ ನಾನು ತಿಳಿದುಕೊಂಡಿರುವುದೇನೆಂದರೆ, ಪ್ರಾಚೀನ ಭಾರತೀಯರು ಚರಿತ್ರೆಗೆ ಗೊತ್ತಿರುವ ಹಾಗೆ ಒಂದು ರಾಜಕೀಯ ಜನಾಂಗಕ್ಕೆ ಸೇರಿದವರಾಗಿದ್ದರು. ಪ್ರಾಚೀನ ಕಾಲದಲ್ಲಿ ಯಾವ ದೇಶವೂ ಸಮಾಜದ ನೈತಿಕತೆಯನ್ನು ತಟ್ಟುವಂತೆ ಕ್ರಾಂತಿಗಳನ್ನು ಎದುರಿಸಿರಲಿಲ್ಲ. ಸರ್ಕಾರ ಮತ್ತು ತತ್ವಶಾಸ್ತ್ರದ ಪ್ರಾಚೀನ ಭಾರತೀಯ ಒಂದು ವಿಶಿಷ್ಟತೆಯಾಗಿತ್ತೆಂದು ತೋರಿಸಿಕೊಡಬಹುದಿತ್ತು. ಭಾರತ ದೇಶ ಬಹುಶಃ ವಿಚಾರವಾದವನ್ನು ಬೋಧಿಸಿದ ದೇಶಗಳಲ್ಲಿ ಒಂದಾಗಿದ್ದು, ಇಂಥ ವಿಚಾರವಾದದ ಬಗೆಯನ್ನು ಪ್ರಪಂಚ ಎಂದಿಗೂ ಕಂಡಿರಲಿಲ್ಲ. ಭಾರತ ಒಂದು ಕ್ರಾಂತಿ ಭೂಮಿಯಾಗಿದ್ದು, ಅದಕ್ಕೆ ಹೋಲಿಸಿದರೆ ಫ್ರೆಂಚ್ ಕ್ರಾಂತಿ ಕೇವಲ ಒಂದು ಗೋಲಿ ಆಟವಷ್ಟೇ ಹೊರತು ಬೇರೆ ಏನೂ ಅಲ್ಲ. ಬ್ರಾಹ್ಮಣತ್ವಕ್ಕೂ ಬೌದ್ಧ ತತ್ವಕ್ಕೂ ಇರುವ ವ್ಯತ್ಯಾಸಗಳು. ನನ್ನ ಅಭಿಪ್ರಾಯದಲ್ಲಿ ಭಾರತದ ಚರಿತ್ರೆಯ ವಿದ್ಯಾರ್ಥಿಗಳು ಒಂದು ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಅದೆಂದರೆ, ಭಾರತದ ಚರಿತ್ರೆಯ ಬಗ್ಗೆ ಬರೆದಿರುವ ಚರಿತ್ರಾಕಾರರು ಅದನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಅದೊಂದು ಮೂಲಭೂತ ಸಂಗತಿಯಾಗಿದ್ದು, ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದ ಹೊರತು ಯಾರಿಗೂ ಸಹ ಭಾರತದ ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆ ಮೂಲಭೂತ ಸಂಗತಿ ಎಂದರೆ, ಬೌದ್ಧ ಧರ್ಮಕ್ಕೂ ಮತ್ತು ಬ್ರಾಹ್ಮಣ ತತ್ವಕ್ಕೂ ನಡುವೆ ನಡುವೆ ಜರುಗಿದ ಬಹುದೊಡ್ಡ ಸೆಣಸಾಟ. ಈ ಸೆಣಸಾಟವಿಲ್ಲದಿದ್ದರೆ ಭಾರತದ ಚರಿತ್ರೆ ಏನೇನೂ ಅಲ್ಲ. ತತ್ವಶಾಸ್ತ್ರದ ಪ್ರಾಚಾರ್ಯರು ಪದೇ ಪದೇ ಉಚ್ಚರಿಸುತ್ತಿರುವುದಂತೆ ಅದೇನು ಒಂದು ಸೆಣಸಾಟ ಕೂಡ ಅಲ್ಲ. ಅದು ಯಾವುದೋ ಒಂದು ಪಂಥದ ಮೇಲಿನ ಜಗಳ. ಅದು ಒಂದು ಸಿದ್ಧಾಂತದ ಮೇಲಿನ ಕ್ರಾಂತಿ ಮಾತ್ರವಲ್ಲ, ಅದು ರಾಜಕೀಯ ಮತ್ತು ತತ್ವಶಾಸ್ತ್ರದಲ್ಲಿ ಒಂದು ಕ್ರಾಂತಿ. ಬುದ್ಧ ಬೌದ್ಧ ತತ್ವ ಮತ್ತು ಬ್ರಾಹ್ಮಣ ತತ್ವದ ನಡುವೆ ಇದ್ದ ಕಲಹ ಈ ಒಂದು ವಿವಾದಾಂಶದ ಮೇಲೆ ಇದ್ದು, ಈ ವಿವಾದಾಂಶ ಅಂದರೆ ಸತ್ಯ ಯಾವುದು ಎಂದು. ಯಾವುದನ್ನು ಸತ್ಯವೆಂದು ಒಪ್ಪಿಕೊಳ್ಳಬೇಕಾಗುತ್ತದೆ? ಅದೇ ಈ ಪ್ರಶ್ನೆ ನಿಂತಿರುವ ಗಟ್ಟಿ ಬಂಡೆಯ ತಳಹದಿ.
ಈ ಪ್ರಶ್ನೆಯೊಂದಿಗೆ ವಿಚಾರವಾದ ತಳುಕು ಹಾಕಿಕೊಂಡಿದೆ. ಸತ್ಯ ಏನೆಂಬ ಪ್ರಶ್ನೆಗೆ ಬುದ್ಧ ಕೊಟ್ಟ ಉತ್ತರ ಬ್ರಾಹ್ಮಣರು ಕೊಟ್ಟ ಉತ್ತರಕ್ಕಿಂತ ಮೂಲಭೂತವಾಗಿ ಭಿನ್ನವಾಗಿತ್ತು. ದಶ ಇಂದ್ರಿಯಗಳು ಸಾಕ್ಷೀಕರಿಸುವ ಯಾವುದಾದರೂ ಒಂದು ಸತ್ಯವೆಂದು ಬುದ್ಧ ಹೇಳಿದ. ಯಾವುದನ್ನು ವೇದಗಳು ಸತ್ಯವೆಂದು ಘೋಷಣೆ ಮಾಡುತ್ತದೆ, ಅದೇ ಸತ್ಯವೆಂದು ಬ್ರಾಹ್ಮಣ ತತ್ವದ ಸಿದ್ಧಾಂತ ಹೇಳುತ್ತದೆ. ತಪ್ಪು ಮಾಡದಿರಿ, ಅದೇ ಬ್ರಾಹ್ಮಣ ತತ್ವದ ಅತೀ ಮುಖ್ಯವಾದ ಸಿದ್ಧಾಂತ. ಬೌದ್ಧರು ಕ್ರಾಂತಿಕಾರಿಗಳು, ಬ್ರಾಹ್ಮಣರು ಪ್ರತಿ ಕ್ರಾಂತಿಕಾರಿಗಳು. ಬ್ರಾಹ್ಮಣತ್ವ ಮತ್ತು ಬೌದ್ಧ ತತ್ವದ ನಡುವಿನ ವ್ಯತ್ಯಾಸವೇ ಇದು. ಪ್ರಾಚೀನ ಕಾಲದಿಂದಲೂ ಬ್ರಾಹ್ಮಣರು ಏತಕ್ಕಾಗಿ ಎಲ್ಲ ಸಾಮಾಜಿಕ ಮತ್ತು ಧಾರ್ಮಿಕ ಸಿದ್ಧಾಂತಕ್ಕೆ ಒಪ್ಪಿಕೊಳ್ಳಬೇಕೆಂದು ಒತ್ತಾಯ ಮಾಡಿದರು ಎನ್ನುವುದನ್ನು ಹೇಳುವುದು ಕಷ್ಟಕರವಾದದ್ದು. ಆದರೆ ನನಗೆ ಆಶ್ಚರ್ಯ ಆಗುವುದು ಏನೆಂದರೆ, ಪ್ರಾಚೀನ ಭಾರತದಲ್ಲಿದ್ದ ಬ್ರಾಹ್ಮಣರಂಥ ಬುದ್ಧಿವಂತ ಜನರು ಇಷ್ಟು ಅಗಾಧವಾದ ಪಾವಿತ್ರತೆಯನ್ನು ಮತ್ತು ಆಧಾರವನ್ನು ಬರಿಯ ವಿದೂಷಕತೆಯಲ್ಲದೆ ಬೇರೇನೂ ಅಲ್ಲದ ಇಂಥ ಪುಸ್ತಕಗಳ ಮೇಲೆ ಏಕೆ ತಳುಕು ಹಾಕಿದರು ಎಂಬುದು ನನಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ವೇದಗಳಲ್ಲಿ ಸ್ಪಷ್ಟನೆ. ವೇದಗಳ ಹೊರನೋಟದ ಕೆಲವು ಉದಾಹರಣೆಗಳನ್ನು ಉಲ್ಲೇಖಿಸಿ ವಿಶ್ಲೇಷಿಸುತ್ತಾ ಡಾಕ್ಟರ್ ಅಂಬೇಡ್ಕರ್ ಅವರು ಕೆಲವು ಭಾಗಗಳು ಸ್ಪಷ್ಟನೆಯಾಗಿದ್ದು ಅವುಗಳನ್ನು ನಂತರ ಸೇರಿಸಲಾಗಿದೆ ಎಂದು ಹೇಳಿದರು. ಅದನ್ನು ಅವರು ಮಾಡಿದ್ದಕ್ಕೆ ಕಾರಣ ಅವರಿಗೆ ತತ್ವಕ್ಕೊಂದು ಬಗೆಯ ಪಾವಿತ್ರತೆಯ ಮೆರುಗನ್ನು ಕೊಡಬೇಕಾಗಿತ್ತು. ಸಾಮಾಜಿಕ ತತ್ವಗಳಿಗೆ ವಿಚಾರವಾದಕ್ಕೆ ಹೊರತಾದ ಸಮೀಪಿಸುವಿಕೆಗೆ ಒತ್ತಾಯ ಮಾಡುತ್ತಿದ್ದುದಕ್ಕೆ ಇದು ಒಂದೇ ಕಾರಣವೆಂದು ತಮ್ಮ ಮನಸ್ಸಿಗೆ ತೋರುತ್ತದೆಂದು ಡಾಕ್ಟರ್ ಅಂಬೇಡ್ಕರ್ ಹೇಳಿದರು. ಬುದ್ಧ ತತ್ವ ಮತ್ತು ಬ್ರಾಹ್ಮಣತ್ವದ ನಡುವಿನ ಸೆಣಸಾಟ ತಮ್ಮ ತಮ್ಮ ಹಿರಿಮೆಯನ್ನು ಎತ್ತಿ ಹಿಡಿಯುವುದಕ್ಕೆ ಮಾತ್ರ. ಬುದ್ಧ ತತ್ವ ಆವಿಯಾಗಿ ಹೋದ ಮೇಲೆ ಅವರಿಗೆ ಅಗಾಧವಾದ ನಷ್ಟ ಉಂಟಾಯಿತು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಸಂದೇಶಗಳು ಬೋಧಿಸುವುದರಲ್ಲಿ ಬುದ್ಧನೇ ಮೊದಲಿಗನು. ಅವರಿಗೆ ಸೋಲುಂಟಾಗುವುದಕ್ಕೆ ಕಾರಣ ಕ್ರಾಂತಿ ಪ್ರತಿಕ್ರಾಂತಿಗಳಿಂದ ತುಳಿದು ಹಾಕಲ್ಪಟ್ಟಿತು. ಅವರು ವಿಚಾರವಾದದ ಚೇತನವನ್ನೂ ಸಹ ಕಳೆದುಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಇಡೀ ಹಿಂದೂ ಸಮಾಜ ಅತಿ ಕುರುಡು ನಂಬಿಕೆಯಲ್ಲಿ ಮುಳುಗಿ ಹೋಗಿದೆ. ಮೂರ್ತಿ ಪೂಜೆ ಮತ್ತು ಇತರ ಕೆಟ್ಟ ಆಚರಣೆಗಳಲ್ಲಿ ಮಗ್ನರಾಗಿದ್ದಾರೆ. ಇದೆಲ್ಲವನ್ನೂ ಧರ್ಮದ ಹೆಸರಿನಲ್ಲಿ ಆಚರಿಸಲಾಗುತ್ತಿದೆ. ಸತ್ಯದೆಡೆಗೆ ಬುದ್ಧನ ವಿಚಾರವಾದದ ಸಮೀಪಿಸುವಿಕೆ ಕಳೆದು ಹೋಗಿದೆ. ಈ ದಿನ ಅವರು ಪ್ರತಿಕ್ರಾಂತಿಗಳ ಬಿಗಿಮುಷ್ಟಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಈ ಪ್ರತಿ ಕ್ರಾಂತಿಕಾರಿಗಳ ಅಂತಿಮ ಸತ್ಯವೆಂದರೆ ಭಗವದ್ಗೀತೆ ಮತ್ತು ಮನುಸ್ಮೃತಿ. ಈ ದಿನದ ದುರಂತವೆಂದರೆ ಆ ಅವಿಚಾರವಾದದ ಆದರ್ಶ ರಾಜಕೀಯದೊಳಕ್ಕೂ ಪ್ರವೇಶ ಪಡೆದಿದೆ. ಈ ಎಲ್ಲ ದೇಶಗಳಲ್ಲೂ ರಾಜಕೀಯ ನಾಯಕರು ವಿಚಾರಣೆಯನ್ನು ಎದುರಿಸುತ್ತಿದ್ದಾರೆ. ಆದರೆ ಭಾರತದಲ್ಲಿನ ಪರಿಸ್ಥಿತಿಯೇನು? ಮಿಸ್ಟರ್ ಗಾಂಧಿ ಅವರು ಯಾವತ್ತೂ ವಿಚಾರಣೆಗೆ ಒಳಪಟ್ಟಿಲ್ಲ.
ಅವರು ವಿಚಾರಣೆಗೆ ಒಳಗಾಗಿದ್ದಾರೆಯೇ? ಇಲ್ಲ. ಅವರನ್ನೇನಾದರೂ ಕೇಳಿದರೆ ಪ್ರತಿಯೊಬ್ಬರೂ ಅದೇ ವೇದವಾಕ್ಯವೆಂದು ಒಪ್ಪಿಕೊಳ್ಳಬೇಕು. ಅವರು ಅದರ ವಿರುದ್ಧ ನುಡಿದರೆ ನಾವು ಅದನ್ನು ಒಪ್ಪಿಕೊಳ್ಳಲೇಬೇಕು. ಎರಡು ವರ್ಷಗಳ ಕೆಲ ಕೆಳಗೆ ಮಿಸ್ಟರ್ ಗಾಂಧಿಯವರು ಪಾಕಿಸ್ತಾನವನ್ನು ಪಾಪ ಎಂದು ಕರೆದಿದ್ದರು. ಕಾಂಗ್ರೆಸ್ನವರೂ ಅದನ್ನು ಪಾಪವೆಂದಿದ್ದರು. ನಾನು ಸಹ ಪಾಕಿಸ್ತಾನದ ಮೇಲೆ ಒಂದು ಪುಸ್ತಕವನ್ನು ಬರೆದಿದ್ದೇನೆ. ನನ್ನನ್ನು ತನ್ನ ಬುದ್ಧಿಮತ್ತೆಯನ್ನು ಮುಸ್ಲಿಂ ಲೀಗಿಗೆ ಒತ್ತೆ ಇಟ್ಟವರಲ್ಲಿ ಒಬ್ಬನೆಂದು, ಆದರ ಮಾಡಿದ್ದೇನೆಂದು ಇತ್ಯಾದಿಯಾಗಿ ಮತ್ತು ಇನ್ನೇನೇನೇನೋ ಮಾಡಿದ್ದೇನೆಂದು ಕರೆಯಲಾಯಿತು. ಈ ದಿನ ಮಿಸ್ಟರ್ ಗಾಂಧಿಯವರು ಪಾಕಿಸ್ತಾನ ಪಾಪವಿಲ್ಲವೆಂದು ಹೇಳುತ್ತಾರೆ. ಇದು ಅವಿಚಾರ ತತ್ವದ ಒಂದು ಉದಾಹರಣೆಯಷ್ಟೇ. ಇದು ನಮ್ಮ ಸಾಮಾಜಿಕ ಮತ್ತು ಬೌದ್ಧಿಕ ಚಿಂತನೆಯಲ್ಲದೆ ರಾಜಕೀಯ ಚಿಂತನೆಯೊಳಗೂ ಪ್ರವೇಶ ಪಡೆದಿದೆ. ಏನನ್ನಾದರೂ ನಾವು ಬೇಗ ಮಾಡದಿದ್ದರೆ ಈ ದೇಶಕ್ಕೆ ದುರ್ಗತಿ ಖಂಡಿತವಾಗಿಯೂ ಬರುತ್ತದೆ. ಧನ್ಯವಾದಗಳು.